ನಮಸ್ಕಾರ ಎಲ್ರಿಗೂ. ಈ ಚಳಿಗಾಲದಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ನು ಟ್ರೈ ಮಾಡಿರ್ತೀರಾ. ಈ ಥರ ಒಮ್ಮೆ ಬೇಲ್ಪುರಿ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟು ತಿಂತೀರಾ. ನಮ್ಮ ಚಿತ್ರದುರ್ಗ ಸೈಡವರು ಖಂಡಿತ ಸ್ಕಿಪ್ ಮಾಡದೆ ನೋಡ್ತೀರಾ. ಇದು ಟೆನ್ ಮಿನಿಟ್ಸ್ ಸಾಕು ಈ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ. ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ಟೊಮೊಟೊ ಕಟ್ ಮಾಡಿಟ್ಕೊಳ್ಳಿ. ಎಷ್ಟು ಸುಸ್ತಾಗಿ ಮನೆಗೆ ಬಂದ್ರೂ ಏನು ಹತ್ತು ನಿಮಿಷ ಅಷ್ಟೇ ಅಲ್ವಾ, ಈ ಸ್ನ್ಯಾಕ್ಸ್ ಮಾಡಿಬಿಡೋಣ ಅಂತ ಮಾಡ್ಬೋದು ಈ ಸ್ನ್ಯಾಕ್ಸ್ನ. ಬಾಣಲಿ ತೊಗೊಂಡು ಒಂದು ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನಾವು ಒಂದು ಸ್ಪೂನ್ ಜೀರಿಗೆ ಹಾಕಿಬಿಟ್ಟು ಅಚ್ಚದ ಖಾರದ ಪುಡಿ ಒಂದು ಸ್ಪೂನು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕುಕ್ಕುಂಬರು, ಟೊಮೊಟೊ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಅರ್ಧ ಹೋಳು ನಿಂಬೆ ರಸ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಸ್ಟವ್ ಆಫ್ ಮಾಡಿನೇ ಮಾಡಬೇಕು ಇದು. ನಂತರ ಇದಕ್ಕೆ ಕಡಲೆಪುರಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಚೌಚೌವು ಎಲ್ಲ ಥರ ಮಿಕ್ಸರು ಹಾಕೋಬೋದು, ಬಟ್ ನನ್ನ ಹತ್ರ ಇಲ್ಲಿ ಬೂಂದಿ ಅಷ್ಟೇ ಇದೆ. ಬೂಂದಿ ಮಿಕ್ಸರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಬ್ವಿಯಸ್ಲಿ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ನಮ್ಮ ಸೈಡು ಕಡಲೆಪುರಿಯಲ್ಲಿ ತುಂಬ ಥರ ಸ್ನ್ಯಾಕ್ಸ್ ಮಾಡ್ತಾರೆ. ಇದನ್ನು ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಖಂಡಿತ ಇದರಲ್ಲಿ ಇನ್ನೊಂದು ರೆಸಿಪಿ ತೋರಿಸ್ತೀನಿ.
ಕಾಲದ ಜೊತೆ ಬದಲಾಗಿದ್ದು ಮನಸ್ಸುಗಳಷ್ಟೇ ಅಲ್ಲ, ಎಷ್ಟೋ ರುಚಿಗಳು ಬದಲಾಗಿವೆ. ನೋಡಿದರೆ ಬೇಕೆನಿಸುವ ತಿಂಡಿ ನೀನು. ಇಷ್ಟ ಪಡುವವರ ಜೊತೆ ಇಷ್ಟಪಟ್ಟು ತಿನ್ನುವ ತಿನಿಸು ನೀನು. ಚಳಿಗಾಲಕ್ಕೆ ಬೇಕೆನ್ನುವ ಉಪಹಾರ ನೀನು. ಬೇಲ್ಪುರಿ ತಿನ್ನೋಣ, ಅಷ್ಟು ಬಿಲ್ ಏನಾಗಲ್ಲ ಅಂತ ತಿನ್ನೋ ಜನರೆಷ್ಟೋ. ಬೇಲ್ಪುರಿ ತಯಾರಿಸುವಾಗ ಬಣ್ಣ ಬದಲಾದೀತೆ ಹೊರತು ರುಚಿಯಲ್ಲ. ತಿನ್ನುವ ಆಸೆ ಎಂದಿಗೂ ಬದಲಾಗೋದಿಲ್ಲ.
ನೀವೊಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.